ನಿನಗೆ ಹಿಂಗೆ ಮಧ್ಯಕ್ಕೆ ಕೈ ಕೊಟ್ಬಿಟ್ಟು ಹೋಯ್ತಿರೋದಕ್ಕೆ ಏನು ಅನ್ನಿಸ್ತದ್ದು ನಮಗೆ ನಿನಗೆ?
ಏನು ಅನ್ಸಿಲ್ವ?
ಅಯ್ಯೋ ಹುಡುಗಿರೇ.
ಏಯ್, ಹಂಗೆ ಕೈ ಕೊಟ್ಬಿಟ್ಟು ಹೋಯ್ತಿರೋದು ಅಂದರೆ ಮಧ್ಯದಲ್ಲೇ ಹೋಯ್ತಾರೆ.
ಹ್ಞೂ ಅದೇ.
ನನಗೇನು ಅನ್ಸಿಕ್ಕಿಲ್ಲ, ನಿಮ್ಗೆ ಅನಿಸ್ಬೇಕು ಅವನಿಗೂ ಮಗಳಿಗೂ.
ಹ್ಞೂ ಅನ್ಸುತ್ತೆ ಅದು.
ನಾನು ಹೆಂಗೆ ಹೋಯ್ತವ್ನಿ ಬಿಟ್ಬಿಟ್ಟು ನಮ್ಮ ಅತ್ತೆಯ ನಮ್ಮ ಮಾವನ ಮಗಳ ಅಂತ.
ಬಿಟ್ಬಿಟ್ಟು ಹೋಯ್ತಿರೋದಕ್ಕೆ ಕಾರಣ ಏನು ಅಂದರೆ ಹೋಯ್ತಾ ಹೋಯ್ತಾ ಅರ್ಥ ಮಾಡಿಸ್ಕೊಡ್ತೀನಿ.
ಹ್ಞೂ.
ಅತ್ತೆ ಇಷ್ಟು ದಿನ ಇದ್ದಿದ್ದಕ್ಕೆ ಆಯ್ತು, ಇಷ್ಟು ದಿನ ಇದ್ದಿದ್ದು ಹೋಯ್ತಿರೋದಕ್ಕೆ ಏನು ಅನಿಸ್ತದ್ದು ಅತ್ತೆ? ಓ
ಹ್ಞೂ
ಅತ್ಯೋ ಅತ್ತೆ ಅತ್ತೆ ಅದೇ ಅಳ್ತಿದೆಯಾ ಅತ್ತೆ? ಅತ್ಯೋ ಅತ್ತೆ ಅಳ್ತಿದೆಯಾ? ಅದೇ ಕತೆ ಹೇಳ್ತಾ ಇದೀಯ, ಹೋಯ್ತವೆ ಅಂತ ಹೇಳ್ತಿದ್ದೆ, ಬಿಟ್ಬಿಟ್ಟು ಹೋಯ್ತವ್ರೆ ಅಂತ ಹೇಳ್ತಿದೆಯೋ ಅತ್ತೆ?
ರಂಗಿನ ರಂಗಿನ ತಾಯಿ ಅಂತ ಬೇರೆ ಕರೀತಾಳು ತಾಯಿ.
ಮತ್ತೆ ಇರತ್ತೆ, ಆಯ್ತು ಅಳ್ಬೇಡ. ಇಂದ್ರಷ್ಟು ಝೂಮ್ ಕಮ್ಮಿ ಮಾಡೋಕ್ಕಾಗಲ್ಲ, ಈ ಕಡೆಗೆ ಬಾ, ಆ ಕಡೆಗೆ ಹೋಗು.
ಹ್ಞೂ ಹೇಳು. ಇಲ್ಲೇ ಚೆನ್ನಾಗಿ ಬರ್ತೈತೆ, ಬೇಡ ಇನ್ನು ಈ ಕಡೆ ಹೇಳು.
ನಿಜ. ಹ್ಞೂ
ಹ್ಞೂ ಈ ಕಡೆ ಬಾ, ಚೆನ್ನಾಗಿ ಬರ್ತೈತೆ.
ಗೈಸ್ ಎಲ್ ಹ್ಞೂ ಆನ್ ಮಾಡ್ದಾ?
ಹ್ಞೂ
ಗೈಸ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀನು ನಗ್ಬೇಡ್ವೋ, ನೀನು ಸುಮ್ಮನೆ ಇರೋ.
ಹ್ಞೂ
ಏ ನಿನ್ನ ಮುಖದ ಹತ್ರ ಇಟ್ಕೋ ಕ್ಯಾಮ್ರಾ, ನಿನ್ನ ಮುಖದ ಹತ್ರ ಕಣ್ಣತ್ರ ಇಟ್ಕೋ.
ಈಗ ಹೇಳು.
ಗೈಸ್ ಏನು ಗೊತ್ತಾ, ನಾನು ಏ ನಂಗೆ ಕಾಣಿಸಲ್ಲ ಗೈಸ್.
ಹ್ಞೂ
ನಂದು ಯೂಟ್ಯೂಬಲ್ಲಿ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಯಿತು ಆಯಿತಾ, ಅದಕ್ಕೆ ಫುಲ್ ಖುಷಿಯಾಗೈತೆ. ನೀವು ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರಾ ಎಲ್ರಿಗೂ thank you, thank you so much, love you guys. ಏನಂದರೆ ಇದೇ ಥರ ನನ್ನ ಎಲ್ಲ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ನಾನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ. ಮತ್ತು ಕೊಡು ಇಲ್ಲಿ
ಗೈಸ್, ಅಪ್ಪಿದು ಟೆನ್ ಕೆ ಆಗಿದೆ, ಬೇಗ ಹಂಡ್ರೆಡ್ ಕೆ ಮಾಡಿಬಿಡ್ರಿ. ಹ್ಞೂ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ಇಷ್ಟು ತೋರಿಸಿರೋ ಪ್ರೀತಿಗೆ ತುಂಬ ಹೃದಯದಿಂದ ಧನ್ಯವಾದ.
ಗೈಸ್. ಹೆಂಗೆ ಗೊತ್ತಾ, ನನ್ ನನಗೆ ನೀವೆಷ್ಟು ಸಪೋರ್ಟ್ ಮಾಡ್ತಿದ್ದೀರೋ, ಈಗ ನನ್ನ ಕ್ಯಾಮ್ರಾ ಹಿಂದೆ ಇದ್ರಲ್ಲ, ನನ್ನ ಕ್ಯಾಮ್ರಾ ಹಿಂದೆನೂ ಅಷ್ಟೇ ಸಪೋರ್ಟಿವ್ ಆಗವ್ರೆ ಗೈಸ್. ಅದರಲ್ಲಿ thank you, thank you specially ನಿನಗೆ thank you sir. Lol ಎಷ್ಟು ನೋಡಿ ಮತ್ತೆ ರೆಸ್ಪಾನ್ಸ್ ಮಾಡಿದೆ ಹೆಂಗೆ ಕಡ್ದು ಬಿಟ್ಟಾಗತ್ತೆ. ಮತ್ತೆ ಬಾಯ್ ಹುಷಾರು ಕಾಣುತ್ತೆ, ಭಾನುವಾರ ಬರ್ತೀನಿ ಕಾಣುತ್ತೆ. ಶರತ್ ಏನು ಗೊತ್ತಾ, ನಾನು ಇರೋ ಅಂತ ನಾನು ಬರೋವರೆಗೂ ಉಪವಾಸ ಎಲ್ಲ ಇರಕ್ಕೆ ಹೋಗ್ಬೇಡ, ಅಳಕ್ಕೆಲ್ಲ ಹೋಗ್ಬೇಡ ಆಯ್ತಾ?
ನಿಮ್ಮ ಅಣ್ಣಂಗೆ ಫೋನ್ ಮಾಡ್ತೀನಿ ಇರು.
ಏ ನೀ ಯಾರಿಗಾದ್ರೂ ಮಾಡ್ಬೇಕು ಹೇಳು, ನಾನು ಹೇಳೋದ್ನ.
ಹೇಳು.
ನಾನು ಬರೋವರೆಗೂ ಉಪವಾಸ ಎಲ್ಲ ಇರಕ್ಕೆ ಹೋಗ್ಬೇಡ, ಟೈಮ್ ಟೈಮ್ಗೂ
ನಾ ಹೊಟ್ಟೆ ತುಂಬಾ ತಿಂತೀನಿ, ನೆಮ್ಮದಿಯಾಗಿ ತಿಂತೀನಿ, ಸೀರಿಯಸ್ ಆಗಿ ನೆಮ್ಮದಿಯಾಗಿ ತಿಂತೀನಿ.
ಟೈಮ್ ಟೈಮ್ಗೆ ಊಟ ಮಾಡು.
ನಮ್ಮ ಅಮ್ಮನ ಕೈ ರುಚಿ ತಪ್ಪೋಗಿತ್ತು.
ಇರವ, ಟೈಮ್ ಟೈಮ್ಗೆ ಊಟ ಮಾಡು ಆಯ್ತಾ, ಅಳಕ್ಕೆಲ್ಲ ಹೋಗ್ಬೇಡ.
ನಾನು ಯಾಕೆ ಅಲ್ಲಿ ನೆಮ್ಮದಿಯಾಗಿ ತಿಂತೀನಿ ಕಡೆ, ಇನ್ನೂ ನೆಮ್ಮದಿಯಾಗಿ, ಇನ್ನೂ ಡಬ್ ಡಬಲ್ ನೆಮ್ಮದಿಯಾಗಿ ತಿಂತೀನಿ.
ಆ
ಇಲ್ಲ ಗುಳಿ ಮರೆ,
ಆಯ್ತಾ?
ಹಲೋ,
ಇಲ್ಲ ನಿನ್ ತಂಗಿ ಬತ್ತಾಳ್ಕಲ್ಲ ಊರ್ಗೆ, ನಿಮ್ಮೂರ್ಗೆ.
ಏನು ಕೇಳಿಸ್ತಿಲ್ಲ?
ನಿನ್ ತಂಗಿ ನಿಮ್ ಊರಿಗೆ ಬತ್ತಾವಳೆ. ಹಲೋ ಹಲೋ,
कौन कहाँ लगाया फोन?
ಕೇಳಿಸ್ತಿಲ್ಲ.
ಲೇ ರೆಡಿ ಆಗೋ ಬೇಗ. ನಿನ್ ತಂಗಿ ನಿಮ್ ಮನೆಗ್ ಬತ್ತಾವಳೆ ಕಲ ವಾಪಸ್ಸು. ಖುಷಿ ಆಯ್ತೈತ ದುಃಖ ಆಯ್ತೈತ? ಹಾ
ಏನಂದ ಏನಂದ?
ದುಃಖ ಆಯ್ತದೆ.
ಇಲ್ಲ, ನಂಗೆ ನೈಟ್ ಮೆಸೇಜ್ ಮಾಡಿದ್ದ ಅವನು.
ಬಂದ ಇರು, ಆಯ್ತು. ಇಲ್ಲ, ಬೇಗ ರೆಡಿ ಅಲ್ಲ, ಸುಧಾರಣೆಗೆ ಫೋನ್ ಮಾಡಿದೆ, ಬೇಗ ರೆಡಿ ಆಗು.
ಗೈಸ್, ನಾವು ನಮ್ಮ ಅತ್ತೆ ಊರಿಗೆ ಬಂದಿದ್ದು ಏನಕ್ಕೆ ಅಂತ ನಿಮ್ಗೆ ಗೊತ್ತು. ನಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ ಅಂತ ಬಂದು ಉಳ್ಕೊಂಡಿದ್ದು.
ಸೀಟ್ ಬೆಲ್ಟ್ ಹಾಕೊಂಡಿದ್ದೀವಿ.
ಬಟ್ ಇವಾಗ ವಾಪಸ್ ಏನಕ್ಕೆ ಹೋಯ್ತಾ ಇದ್ದೀವಿ ಅಂದ್ರೆ
ರಂಗೀರು,
ನಿಧಾನ ನಿಧಾನದಲ್ಲಿ ನಡಿ.
ಗೈಸ್, ವಾಪಸ್ ಏನಕ್ಕೆ ಹೋಯ್ತಾ ಇರೋದು ಅಂದ್ರೆ ನಮ್ಮ ಅಪ್ಪ ನಮ್ಮ ತಾತನ ಕಡೆಯವ್ರು ಯಾರೋ ತೀರೋಗ್ಬಿಟ್ಟು ಮನೆಗೆ ಅಂದ್ರೆ ಮಡಕೆ ತೆಗಿತಾರೆ ಅಂತ ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ ಆ ಥರ.
ನಾನು ಈ ಕಡೆ ಇಡೀ ನಾನು ಹೇಳ್ತೀನಿ ಗೈಸ್, ಏನಕ್ಕೆ ಹೋಯ್ತಾ ಇರೋದು ಅಂದರೆ ಈ ರಂಗೀರ್ ಇಬ್ರುವೆ
ರಂಗಿರೋ ಅನ್ಬೇಡ್ವಾ?
ರಂಗೀರು ಅಂದರೆ it's A colourful bird ಅಂತ ಅಷ್ಟೇ, ಇನ್ನೇಂತ ಇಲ್ಲ.
ಆಯ್ತು ಹೇಳು, ಆಯ್ತು ಹೇಳು.
ಏನಕ್ಕೆ ಹೋಯ್ತಾ ಇರೋದು ಅಂದರೆ ಇವ್ರ ರಿಲೇಟಿವ್ ಅಲ್ಲಿ ಯಾರೋ ಒಬ್ರು ಸತ್ತೋಗಿದ್ರು, ಅದಕ್ಕೆ ಮಡಕೆ ತೆಗಿಯೋಕೆ ಅಂತ ಹೋಯ್ತವ್ರೆ.
ಹ್ಞೂ
ಇವ್ರ ಅಟ್ಲಿ ಇವ್ರು ಇಲ್ಲ ಅಂದ್ರೆ ಏನು ಮಡಕೆನೆ ತೆಗಿತಾರಲ್ಲ, ತೆಗಿತಿದ್ರು. ಸುಮ್ಮನೆ ಇಲ್ಲಿ ಸುಮ್ಮನೆ ಸುಮ್ಮನೆ ಹೋಯ್ತವ್ರೆ, ಡೌ ಡೌ ಗಿವ್ ಮಾಡ್ಕೊಂಡು.
ನೀನು ನಾನು ಮಾತಾಡ್ತೀನಿ, ನಾನು ನಾನು ಮಾತಾಡ್ತೀನಿ, ಕಾರ್ ಡ್ರೈವ್ ಮಾಡು, ಕಾರ್ ಡ್ರೈವ್ ಮಾಡು. ಗೈಸ್, ಇಲ್ಲ ಅದು ನಾನೇನು ಹೋಗ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಅಲ್ಲಿ ಸಿಚುವೇಶನ್ ಹೆಂಗೈತೆ ಒಂದ್ಸಲ ನೋಡೋದ ಅಂತ ಹೋಯ್ತಿರೋದಷ್ಟೇ. ಗೈಸ್, ಲಾಸ್ಟಲ್ಲಿ ನಾವು ಮತ್ತೆ ಎತ್ತಿದ ನಂಗೂ ಅಳುನೇ ಬಂದ್ಬಿಡ್ತು. ಗೈಸ್, ಸೀರಿಯಸ್ ಆಗಿ ಬಿಟ್ಟೋಗಕ್ಕೆ ಮನ್ಸಿರ್ಲಿಲ್ಲ. ಅಷ್ಟಿನಿಂದನೂ ಇದ್ದು ಆಮೇಲೆ ಹುಷಾರಿಲ್ದಿರೋ ಟೈಮಲ್ಲಿ ಬಿಟ್ಬಿಟ್ಟು ಯಾರು ಇಲ್ದಂಗೆ ಹೋಯ್ತವ್ರೆ ಅನ್ನೋದು ನಮ್ಮ ಅತ್ತೆಗೂ ಬೇಜಾರಿರುತ್ತೆ. ನಾವು ನಮ್ಮ ಅತ್ತೆ ಜಾಗದಲ್ಲಿ ನಿಂತ್ಕೊ ಯೋಚನೆ ಮಾಡಿದಾಗ ಏನೋ ಅನ್ನೋದು ನಮಗೂ ಅರ್ಥ ಆಯ್ತದೆ. ಬಟ್
ಯೋಚನೆ ಮಾಡಿದ್ಮೇಲೆ ಯಾಕೆ ಹೋಯ್ತಿದ್ಯಾ? ಇರು, ನಡ್ಕೊ ಹೋಗು ವಾಪಸ್ ಅಟ್ಟಿಗೆ. ಇಲ್ಲ ಬಿಟ್ಬಿಡು ಅಂದ್ರೆ ಇವಾಗಲೇ ಬಿಟ್ಬಿಟ್ಬಿಡ್ತೀನಿ.
ಬಿಟ್ಕೊಡು ಆಯ್ತು ಆಯ್ತಾ.
ಬಿಟ್ಬಿಡ.
ಆಮೇಲೆ ಏ ಇರು ಸುಮ್ಮನೆ, ಆಯ್ತು ನಡಿ ಸುಮ್ಮನೆ.
ಇಲ್ಲಿ ಡೌ ಮಾಡ ಡೌ ಮಾಡೋರ್ ಕಂಡ್ರೆ ನಂಗೆ ಆಗಲ್ವೇ.
ಲಿಕ್ವಿಡ್ ನಡಿಯಪ್ಪ.
ಟುನ್ ಟುನ್ ಟುನ್.
ಆದರೆ ಸೀರಿಯಸ್ ಆಗಿ ನನಗೂ ಹೋಗಕ್ಕೆ ಮನ್ಸಿರ್ಲಿಲ್ಲ ಗೈಸ್. ನಿಜ ಹೇಳ್ಬೇಕು ಅಂದರೆ ನಮ್ಮ ಅತ್ತೆ ರೆಡಿ ಆಗ್ಬಿಟ್ಟಿದ್ಯಾ, ಭಾನುವಾರ ಬರಬೇ ಹೋಗು ಅಂತ ಅಂತೂ.
ಡೌ ಮಾಡೋದ್ ಕಂಡ್ರೆ
ನಾನು ನಮ್ಮ ಅತ್ತೆ ಬಾ ಬರಬೇಡ ಅಂದಿದ್ರು ನಾನು ಭಾನುವಾರ ವಾಪಸ್ ಬಂದಿರುವೆ ಗೈಸ್. ಆ ರೀಸನ್ಗೆ ಹೋಯ್ತಿರೋದು ಅಷ್ಟೇ, ಇನ್ನೇನೋ ಇಲ್ಲ. ಪಾಪ ಚೆನ್ನ ಮತ್ತೆ ಹತ್ಬಿಟ್ರು ಗೈಸ್. ನಮ್ಮ ಅತ್ತೆ ಬಿಟ್ಬಿಟ್ಟು ಹೋಯ್ತವ್ರೆ ಅಂತ ಹೇಳ್ತೋ, ಇಲ್ಲ ಇಷ್ಟು ದಿನ ಇದ್ದು ಹೋಯ್ತವ್ರೆ ಅಂತ ಹೇಳ್ತೋ ಗೊತ್ತಿಲ್ಲ. ನಮ್ಮ ಅತ್ತೆ ಮಾತೇ ಆಡ್ಲಿಲ್ಲ ಅಷ್ಟೇ ಗೈಸ್. ಶರತ್ತು ಪಾಪ ಶರತ್ತು ಅಳ್ತಾ ಇದ್ದ, ನಾನು ವಾಪಸ್ ನಮ್ಮ ಮನೆಗೆ ಹೋಯ್ತಾ ಇದ್ದೀನಿ ಅಂತ ಅಲ್ವಾ ಶರತ್?
ಜೀವನದಲ್ಲೇ ಕೇಳಿರೋ ಬೆಸ್ಟ್ ಕಾಮಿಡಿ ಅಂದ್ರೆ ಇದೆ
ಸೀರಿಯಸ್ ಶರತ್ತನು ಅಳ್ತಾ ಇದ್ದ, ನಾನು ಮನೆ ಬಿಟ್ಟು ಹೋಯ್ತಾ ಇದ್ದೀನಿ ಅಂತ. ಮನೆ ಬಿಟ್ಟು ಹೋಯ್ತಾ ಇದ್ದೀನಿ ಅಂತ, ನಾನು ಮನೆಯಿಂದ ವಾಪಸ್ ಹೋಯ್ತಾ ಇದ್ದೀನಿ ಅಂತ.
ಅಲ್ಲ.
ಮಗುವು ನೀ ನನ್ನ ನಗುವು ಅಮ್ಮ.
ಹೊರ ಹೆಂಗಿದ್ದೆ ನಾನು ಬಿಟ್ಬಿಟ್ಟು ಇಷ್ಟು ದಿನ ಮೇವರ ಅಮ್ಮ ಅತ್ತೆ ಅಳ್ತಿದ್ದು ಕಣಮ್ಮ,
ಹ್ಞೂ, ಯಾಕೆ
ಒಬ್ಳನ್ನೇ ಬಿಟ್ಬಿಟ್ಟು ಎಲ್ಲ ಹೋಯ್ತವ್ರೆ ಅಂತ.
ಇರು ಅಂದ್ನಲ್ಲ ನಾನು.
ಹಂಗಾರೆ ಇಲ್ಲಿ ನನ್ನ ಕೆಟ್ಟೋಳ್ ಮಾಡ್ತಾವ್ರೆ ಎಲ್ಲ ಸೇರ್ಕೊಂಡು. ಸ್ಲೋ ನೀನು ಮೇನಾಗಿ ನೀನು
ಏನ್ ನಾನೇನೇ ಮಾಡಿದೆ?
ಬಿಟ್ಬಿಟ್ಟು ಹೋಯ್ತವಳೆ ಬಿಟ್ಬಿಟ್ಟು ಹೋಯ್ತವಳೆ ಅಂತ.
ಅಲ್ಲಿ ಬಿಟ್ಬಿಟ್ಟೈತಾರ ಬಿಟ್ಬಿಟ್ಟೈತವ್ರೆ, ಅದೇ ನೀನ್ ಅಲ್ಲೇ ಅವ್ರೆ ಅಂತ ಹೇಳ್ಬೇಕಾ? ಇರೋದ್ನ ಇದ್ದಂಗೆ ಹೇಳ್ಬೇಕು. ಇರೋ ಗೋಳಿ ಮರಿ ಐತೆ, ಗೋಳಿ ಮರಿ ಕರ್ಕೊಂಡು ಮಟ್ಲಿಸ್ಕೊತೀನಿ.
ಕರ್ಕೋಗಪ್ಪ
ಅದೇ ಅದೇ ಕೆಲಸ ಪಲ್ಸ ಮಾಡ್ಕೊಡುತ್ತೆ, ಹೊಲ ಫಲ ಉತ್ಕೊಡುತ್ತೆ.
ಕರ್ಕೋಗಪ್ಪ. ವಾ ಮನೆ ಕೆಲ್ಸ
ಮನೆ ಕೆಲಸನ ಮಾಡೋ ಗುಳಿ ಅದು, ನಾರ್ಮಲ್ ಗುಳಿ ಅಲ್ಲಪ್ಪ ಅದು, ಸ್ಪೆಷಲ್ ಗುಳಿ.
ಅಣ್ಣ ಭಾನುವಾರ ಕಂಟಿದ್ದು ಹೋಗ್ಮಾ ಟೈಮ್ ಪಾಸ್ಗೆ ಅಂತ ಬಂದು ಹೋಯ್ತಿರೋದು.
ಪಾತ್ರೆ ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ಒಗ್ದು
ಹೋಗ್ದು ನಮ್ಮಮ್ಮಂಗೆ ಹೆಲ್ಪ್ ಮಾಡ್ಕೊಡೋದ ಅಂತ ಬಂದಿರೋದು.
ಏನು ಮಾಡ್ತೀವೋ ಗೊತ್ತಿಲ್ಲ.
ನೀವು ವಾರಕ್ಕೂ ಬೆಂಗ್ಳೂರ್ಗೆ ಹೋಗೋದು ಹುಡ್ಗಿರ್ ನೋಡಕ್ಕ ಮೂರು ಜನನುವೇ?
ಯಾರು?
ಅದು ಯಾಕೆ ಯಾರನ್ನ ಕರ್ಕೋಗ್ತೀನಿ ಮೂರು ಜನನೇ ಹೋಯ್ತೀರಿ ಅಂತ?
ಬ್ರೋ ಅದು
ಹಾ
ಸುಮ್ಮನೆ
ಬರೋಕ್ಕಿಷ್ಟ ಹಂಗನ್ನು ಸಹ
ಸುಮ್ಮನೆ
ಪ್ರಮೋಷನ್ಗೆ ಹೋಯ್ತಾರದು ಅಷ್ಟೇ. ಅವನ
ಅಂದರೆ
ಅದೇ ಹುಡ್ಗಿ ನೋಡಕ್
ಜೊತೆಗೆ ಸುಮ್ಮನೆ
ಇದರಲ್ಲಿ
ಹೋಯ್ತೀರಿ, ಮೂರು ಜನ
ಹೋಯ್ತಾರದು.
ಬೆಂಗಳೂರಲ್ಲಿ ಶೂಟ್ಸ್ ಐತೆ ನನಗೆ.
ಹುಡ್ಗಿ ನೋಡಕ್ ಹೋಯ್ತೀರಿ.
ನಮ್ಗೆ ಯಾವ ಹುಡುಗಿ ಬೀಳ್ತಾರೆ ನೀನು ಸುಮ್ಮನೆ.
ನಾಳೆ ಅಲ್ಲಿ ಪ್ರಮೋಷನ್ ಬೇರೆ, ಒಂದು ಎರಡು ಮೂರು ಹತ್ರ ಪ್ರಮೋಷನ್
ಹಾ ಅದೇ ಬರೀ ಡವ್ ಬರೀ ಡವು.
ವಾ, ಇದು ಸರಿ ಇರೋದು ಹೇಳಿದ್ರೆ ಹಿಂಗೆ.
ಮಾಡಬೇಕು. ಮತ್ತು ಚಿಕ್ಕಮಂಗ್ಳೂರಿಗೆ ಬೇರೆ ಹೋಗ್ಬೇಕು ಆ ಶನಿವಾರ ಭಾನುವಾರದಂಗೆ.
ಇಲ್ದೇ ಇರೋದು ಹೆಂಗೆ ಹೇಳೋದು ಮತ್ತೆ?
ಯಾವ ಹುಡುಗಿನಿಲ್ಲ ಏನಿಲ್ಲ, ನಮ್ಮದು ನಾವು ನೋಡ್ಕೊಳ್ಳೋದೇ ಹೆಚ್ಚಾಗದೆ.
ಸೊ ಈ ಥರ ಶೆಡ್ಯೂಲ್ಸ್ ಇಟ್ಕೊಬಿಟ್ಟಿದ್ದೀನಿ ಈ ವೀಕು. ನೆಕ್ಸ್ಟ್ ಟೈಮ್ ಖಂಡಿತ ನಾನೇ ಹೇಳ್ತೀನಿ brother.
ಮತ್ತೆ ಏನ್ ಸಮಾಚಾರ ಅಣ್ಣ?
ನಿಮ್ಮ ಅಣ್ಣಂತವ್ರಿಗೆ ಹುಡುಗಿರು ಬೀಳೋದು.
ಈಗ ಊರಿಗೆ ಬಂದ ನನಗೆ ಎಷ್ಟು ಒಂಥರ ಅನಿಸ್ತೈತೆ ಅಲ್ವಾ?
Thank you thank you Pradeep,
ಇವಾಗ ನಮ್ಮೂರ್ ನಮ್ಮೂರು ಅನಿಸ್ತೈತೆ ಅಲ್ವಾ ನಿಮ್ಗೆಲ್ಲ?
ಶಾಂತಿಯಾಗಿತ್ತು, ಇವಾಗ ಮಾತು ಜಾಸ್ತಿ ಮಾಡೋದಲ್ಲ.
ಇಲ್ಲ, ಇವಾಗ ನಮ್ಮೂರು ಒಂಥರ ಊರು ಅನಿಸ್ತಾ ಇರೋದು ಅವ್ರಿಗೆಲ್ಲ. ನೋಡು, ನಾನು ಊರಲ್ಲಿ ಇಲ್ಲದೆ ಎಷ್ಟು ಮಿಸ್ ಮಾಡ್ಕೊಂಡವ್ರು ಅವರೆಲ್ಲ ಊರು ಊರೇ ಅನಿಸ್ತಿರ್ಲಿಲ್ವಂತೆ ಅವ್ರಿಗೆ.
ಮೊದಲು ಮೊದಲು ಅಲ್ಲಿ ನೀನು ನೀನು ಹೇಳ್ಕಂತಿರೋದು ಈಗ ಯಾರು ಹೇಳ್ತಾರೆ ಇಲ್ಲ.
ಅಣ್ಣ ನಿಂಗೆ ಖುಷಿ ಆಯ್ತೈತೆ ದುಃಖ ಆಯ್ತೈತೆ ಓಪನ್ ಆಗಿಲ್ಲ ಅಣ್ಣ.
ಹಾ, ದುಃಖ ಆಯ್ತದೆ, ಶಾಂತಿ ಆಗಿತ್ತಿಲ್ಲ.
ಖುಷಿ ಆಯ್ತೈತೆ ದುಃಖ ಆಯ್ತೈತೆ.
ನಾನು
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಅವರೆಲ್ಲ ಅವರೆಲ್ಲ ಸುಳ್ಳು ಹೇಳ್ತಿರೋದು, ಇನ್ ಮುಂದೆ ಡೌ ಮಾಡ್ತಾ ಇರೋದು ಅವರೇ.
ಹೋಗ್ತೀನಲ್ಲ, ಆಂಟಿ ಆರಾಮಾಗಿ ಕೂತಿರೋರು ಇಲ್ಲಿ ಮಾತಾಡ್ತಾ ಗಂಡ ಹೆಂಡ್ತಿರೋ.
ಹಾ, ನೆಮ್ಮದಿಯಾಗಿರೋರು ಈ ಬಂದ್ಬಿಟ್ಟು
ಹಾ, ಈಗ ಇವಳು ಬಂದ್ಲು ಮುಗೀತು.
ಅದೇ ಈಗ ಈಗ ಬಂದ್ಮೇಲೆ ಊರು ಅವ್ರಿಗೆ ಊರು ಅನ್ನಿಸ್ತಾ ಇರೋದು.
ಯಾಕಾದ್ಲು ಬಂದ್ಲಪ್ಪ ಅಂತ. ಯಾವ ಊರು ಇದು? ಊರೆಲ್ಲ ಸುಡುಗಾಡ ಅನ್ಸ್ತಾನ ಅವ್ರಿಗೆ.
ನಾನ್
ಯಾವನ್ರಿ ಅವನು?
ಬರಕ್ ಮುಂಚೆ ಸುಡ್ಗಾಡ ಅಂತಾನೆ ಅನಿಸ್ತಾ ಇದ್ದಿದ್ದು ಅಲ್ವಣ್ಣ.
ಶಾಂತಿಯಾಗಿತ್ತು, ಇವಾಗ್ಲೇ
ಅದೇ ಒಂಥರ ಒಳ್ಳೆ ಸುಡ್ಗಾಡಂಗೆ ಏನು ಖಾಲಿ ಖಾಲಿ ತರ ಇತ್ತು. ಇವಾಗ ನೋಡಿ ಹಿಂಗೆ ಏನೋ ಒಂಥರ ತುಂಬ ದೂರ ಅಂತ ಅನಿಸ್ತೈತೆ ನಾನು ಬಂದ್ಮೇಲೆ ಅಲ್ವಾ.
ಹ್ಮ್, ಪೂರ್ತಿ ಬಿಡವ
ನಮ್ಮ ಮನೆಗೆ ಒಂದ್ ಕಳೆ ಬಂತು.
ನಿನ್ ನೀನ್ ಏನ್ ಅನ್ಕೋಬೇಕು ಎಲ್ಲ ಅನ್ಕೋ.
ನನ್
ಅನ್ ಬರೀ ನಿನಗ್ ಮಾತ್ರ ಅನ್ಕೋ, ನಮ್ಗೆಲ್ಲ ಅನ್ಸಲ್ಲ.
ನಾನು ನೀನು ಮಾತ್ರ
ನಿಮ್ಗೆ ನಿಮ್ಗ ಏನೋ ನಮ್ಮ ಅಣ್ಣಂಗೆ ಈ ತರ ಅವಾಜ್ ಆಗ್ತಿದ್ಯಾ?
ಲಾ ಗುಳಿ ಬರೀ ಬೇಗ ರೆಡಿ ಅಲ್ಲಲೇ. ಇನ್ನೇ ಮಾಡ್ತಾರೆ ಅವಾಜ್ ಆಗ್ತದೆ.
ಇಲ್ಲ ಹೆಂಗಿದ್ದೆ ನಮ್ಮ ಅಣ್ಣಂಗೆ ಅವಾಜ್ ಗೀವಾಜ್ ಹಾಕಿದ್ರೆ?
ಅಯ್ಯ ನಾನು ಕೊಟ್ರಲ್ಲ, ಹೆಂಗ್ ಕೊಡ್ತೀನಿ ಹೆಂಗ್ ಕೊಟ್ರಲ್ಲ. ಅಯ್ಯ ನೀನ್
ಒಂದ್ ಏಟ್ ಹೊಡ್ಸ್ಕೊಂಡು ನೂರು ರೂಪಾಯಿ ಕೊಡ್ತೀವಿ.
ಹಾ ಬೇಡ.
ಸೊ
ಅಯ್ಯ ಕಣ್ಣೆಸ್ರಾಗಿದ್ದ ನನಗೆ ಏನು ಮುತ್ತಿ ಕತ್ತಿದ್ದೆ ಅಂತ ಫೋಟೋದಾಗ ಡೈರೆಕ್ಟಾಗಿ ಒಂಥರ ಲೂಸ್ ಬಂದವ್ರಂಗೆ ಆಡೋದು.
ಸುಮ್ಮನೆ ಅದು ಬೈ ಸುಮ್ಮನೆ
ಇಲ್ದೇ ಇರ್ಬೇಕಾದ್ರೆ ಯಾಕೆ ಹಂಗೆ ಆಡೋದು? ಹಾ ಲವ್ ಹಾ ಬಟ್ಟೆ ಚೆನ್ನಾಗಿದೆ.
ಬಿಡ್ತಾನೆ.
ಇಲ್ಲಿ ತೋರ್ ಹಿಂದಕ್ಕೆ ಹೋಗು ಸಿಯಾ. ಸೊ ಸೊ ಸೊ
ಒಬ್ಬ ಮನುಷ್ಯ ಇಲ್ಲದಾಗ್ಲೇ ಅವ್ರ ಬೆಲೆ ಗೊತ್ತಾಗೋದು.
ಚೆನ್ನಾಗಿದೆ ಅಲ್ವಾ? ಅದಕ್ಕೆ ರಾತ್ರಿ ಯಾರೋ ಅಪ್ಪಿ ಬಂದ ಇವನಳಿಕೆ ಅನ್ಕ ಮೆಸೇಜ್ ಹಾಕಿದ್ರು ಕಣಮ್ಮ, ಬಂದ್ಬಿಡವ ಆಯ್ತು ಅನ್ಕಂದು.
ಹಲೋ, ಹಾಂ
ಶರತ್ತು ನಮ್ಮ ಅಣ್ಣ ಹುಷಾರು.
ಹಾಂ ತಗೊಬನ್ನಿ. ಇಲ್ಲಿ ಬಂದ್ಬಿಟ್ಟು ಕಬ್ಬಣ ಇಲ್ಲ ಹಾಕ್ಸ್ಕೊಳ್ಳಿ ಇಲ್ಲಿ.
ಹಾ ಆಯ್ತಾ, ಮೂರ್ ದಿನ ಎಲ್ಲ ಅಳಕ್
ಯಾಕಪ್ಪ
ಏನೋ ಹೇಳ್ತಿದ್ಲ ಕಲ.
ಹೋಗ್ಬೇಡ.
ಏನಂತ ಸ್ಟಾರ್ಟ್ ಮಾಡಲ್ಲ, ಲೇಟ್ ಆಯ್ತು ಅಂತ.
ಲೋ ನಾನು ಇಲ್ಲದೆ ಮೂರ್ ದಿನ ಎಲ್ಲ ಅಳಕ್ ಹೋಗ್ಬೇಡ.
ಹಾ, ಮೂರು ದಿನ ಅಲ್ಲ, ನೆಮ್ಮದಿಯಾಗಿರ್ತೀನಿ. ಮೂರು ದಿನ ನೆಮ್ಮದಿಯಾಗಿರ್ತೀನಿ ಕಣೆ, ನೀನು ಇಲ್ಲದೆ ಇರೋದಕ್ಕೆ ಸೀರಿಯಸ್ ಆಗಿ.
ಮತ್ತೆ ಅಲ್ಲಿಂದ ಇಲ್ಲಿ ಬರೋದಕ್ಕೆ ನಿಂಗೆ ಬೇಜಾರಾಗ್ಬಿಡದೆ ಗುಜರಾನ್ಪುರದಿಂದ ತಲೆ ತಿಂದು ಮಡಗಿರ್ತಾಳೆ ನಿನ್ಗೆ.
ಸುಧರ್ಣ ಬಾಯ್ ಬಾಯ್. ಇಲ್ಲ ನಾನೇನು ಮಾತಾಡಿಲ್ಲ ಅಣ್ಣ, ಬಾಯ್ ಬಾಯ್
ಈಗ ಬೆಂಗಳೂರು ಗಂಟೆ ರೆಡಿಯಾಗಿ ನಾನು
ಬಾಯ್,
ಬಾಯ್ ಬಾಯ್.
ಸರಿ ಬಾಯ್ ಕಣ, ಟಾಟಾ, ಬಾಯ್ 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 ಬಾಯ್.
ಕಣ.
ಮಲ್ಲ
ಹುಷಾರಾಗಿ.
ಪುಳಿಯೋಗರೆ ಪುಳಿಯೋಗರೆ ತಗೊಂಡ್ವಿ. ನಮ್ಮಂದು ಪುಳಿಯೋಗರಿಯಾ? ಆಮೇಲೆ ಏನು ಸಮಾಚಾರ?
ಹಾಂ ಗೈಸ್, ಏನಂದರೆ ನಮ್ಮ ಮನೆ ಸಿಚುವೇಶನ್ನ ತೋರಿಸಿರ್ಲಿಲ್ಲ ಅಲ್ವ ನೋಡಿ, ಇಲ್ಲಷ್ಟು ಬಟ್ಟೆ ಅಲ್ಲಷ್ಟು ಪಾತ್ರೆ ಗೈಸ್, ಎಲ್ಲ ಹೆಂಗೆಂಗೆ ಹೆಂಗೆಂಗೋ ಆಗೋಗ್ಬಿಟ್ಟೈತೆ ನಮ್ಮ ಮನೆ.
ಏನು
ನಮ್ಮ ಮನೆ ನಮ್ಮ ಮನೆಯೇ ಎಲ್ಲ ನಂಗೆ ಆಗೋಗ್ಬಿಟ್ಟೈತೆ. ಅದೇ ಹೇಳಲಿಲ್ವ ಶರತ್ ಹೇಳದ್ನಲ್ಲ, ನಮ್ಮ ಕಡೆಯವ್ರು ತೀರೋಗಿದ್ದಕ್ಕೆ ಮಡಕೆ ತೆಗಿತಾರೆ ಅಂತ. ಇದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ ಗೈಸ್. ಇದೊಂಥರ ಪದ್ಧತಿ, ಯಾರಾದರೂ ತೀರೋಗ್ಬಿಟ್ರೆ ಈ ಥರ ಮನೆ ಪೂರ್ತಿ ಎಲ್ಲ ಕ್ಲೀನ್ ಮಾಡಬೇಕು. ಅದು ಅದು ಮಾಡೋಕ್ಕೋಸ್ಕರ ಅದನ್ನ ಪೂರ್ತಿ ನಾನೆಲ್ಲ ದಬಾಕ್ಬಿಡ್ತೀನಿ ಅಂತ ಏನಿಲ್ಲ. ಇಲ್ಲಿ ನಾನು ಎಲ್ಲರ ಜಾಗದಲ್ಲೂ ನಿಂತ್ಕೊ ಯೋಚನೆ ಮಾಡಿದ್ದೀನಿ. ಆಮೇಲೆ ಮೊದಲೇ ನಿಂಗಮ್ಮ ಹೇಳ್ದಂಗೆ ಆಗಿರ್ಬೋದು, ಬೇರೆ ಅದು ನಾನು ಅಲ್ಲಿ ನಮ್ಮ ಅತ್ತೆನ ಒಬ್ರನ್ನೇ ಬಿಟ್ಬಿಟ್ಟು ಬರಬೇಕು ಅನ್ನೋ ಇದರಿಂದ ಏನು ಬಂದಿಲ್ಲ. ನಮ್ಮ ಅಮ್ಮನ ಜಾಗದಲ್ಲೂ ನಿಂತು ಯೋಚನೆ ಮಾಡಿದಾಗ ನಾನು ನಮ್ಮ ಅಮ್ಮನಿಗೂ ಅನ್ಸ್ಬೋದಲ್ವಾ, ನನ್ನ ಮಗಳು ಹೋಗ್ಬಿಟ್ಟು ಅಲ್ಲೇ ಸೇರ್ಕೊಬಿಟ್ಲು, ಇಷ್ಟೊಂದು ಇದ್ರೂ ನನ್ನ ಮಗಳು ಬಂದಿಲ್ಲ ಅಂತ. ಅಮ್ಮ ಹಾಂ ಅಂತಿರ್ಲಿಲ್ವಾ?
ಏನು ಅಂತಿರ್ಲಿಲ್ಲ,
ಅವ್ರು ಅವ್ರು ಹಂಗೆ ಅನ್ಕೊ ಅನ್ಬೋದು ಗೈಸ್, ಆದರೆ ನನ್ನ ನಮ್ಮಲ್ಲಿ ಇರುತ್ತೆ, ನಾವು ಅವ್ರವ್ರ ಜಾಗದಲ್ಲಿ ನಿಂತ್ಕೊ ಯೋಚನೆ ಮಾಡಿದಾಗ ಅದು ಇರುತ್ತೆ ಅಲ್ವಾ. ಬಟ್ ಅವ್ರು ನನ್ನ ಜಾಗದಲ್ಲಿ ನನ್ನ ಜಾಗದಲ್ಲಿ ನಾನೇ ಯೋಚನೆ ಮಾಡಿದ್ದೀನಿ. ಸೊ ಅವ್ರು ಹೆಂಗೆ ಹೆಂಗೆ ಯೋಚನೆ ಮಾಡಿರ್ತಾರೋ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಸಿಚುವೇಶನ್ಗೆ ಬಂದಿದ್ದೀನಿ ಅಷ್ಟೇ. ಇನ್ನು ಮೂರು ದಿನ ವಾಪಸ್
ಕಷ್ಟ ಅಂತ ಅಲ್ವಾ ಕಳಿಸಿದ್ದು, ಅದಕ್ಕೆ ಯತ್ನ ಏನೋ ಬರಲಿಲ್ಲ ಅಂತಿರ್ಲಿಲ್ಲ. ಸುಮ್ಮ ಸುಮ್ಮನೆ ಹೋಗಿದ್ದಿದ್ರೆ ಬೊಗಳ ಫೋನ್ ಮಾಡ್ಬಿಟ್ಟು
ಹಾಂ ಬರ್ನಿಲ್ಲ ಅನ್ವೆ. ಹಾಂ
ಕ್ಲೀನ್ ಮಾಡು ಮಕ್ಳಿದ್ರು.
ಅದೇ ಗೈಸ್, ಅದಕ್ಕೋಸ್ಕರ ಬಂದಿದ್ದು ಅಷ್ಟೇ. ಮನೆ ಈ ಥರ ಮಡಕೆ ತೆಗಿತವ್ರೆ ಅಂತ, ಇಲ್ಲ ಬರ್ತಿರ್ಲಿಲ್ಲ ಇನ್ನೂ ಒಂದು ಮಂತು. ಈಗ ಆ ರೀಸನಿಗೆ ಬಂದಿರೋದು. ಇನ್ನೊಂದು ಫೋರ್ ಫೈವ್ ಡೇಸ್ ವಾಪಸ್ ಹೋಯ್ತೀನಿ. ಫೋರ್ ಫೈವ್ ಡೇಸ್ ಇರೋಲ್ಲ, ಇನ್ನು ತ್ರೀ ಟೂ ಡೇಸ್ ಅಷ್ಟೇ ಇರೋದು, ವಾಪಸ್ ಹೋಯ್ತೀನಿ ಗೈಸ್ ಅಲ್ಲಿಗೇನೆ. ಏನು ಮತ್ತೆ
ಯಾಕೆ ಬಂದಿದ್ದು ಮೂರು ಸಿಕ್ ನಾನು ಮಾಡ್ಕೊಳ್ಳೋನು?
ಅದು ಮಾಡ್ಕೊಳ್ಳೋ ಅಮ್ಮ ಅನ್ಬೋದು ಗೈಸ್, ಆದರೆ ನಮ್ಮ ನಮಗೆ ಬರ್ತದಲ್ಲ ಮನ್ಸಲ್ಲಿ, ನನ್ನ ಮಗಳು ನೋಡು ಬರಲಿಲ್ಲ, ಇಲ್ಲ ನಾನು ಏನು ಮಾಡ್ಕೊಡ್ದೆ ಇದ್ರು ಆದರೂ ಒಟ್ನ ಬಂದ್ಲು ಅನ್ನೋದೊಂದು ಬರ್ತದೆ ತಾನೇ ಮನ್ಸಲ್ಲಿ. ನಿಜ ಒಪ್ಕೊ. ಓ ಹೇಳು, ನನ್ನ ಮಗಳು ಈಗ ನಾನು ಬಂದಿರೋದು ನಿಂಗೆ ಖುಷಿ ಏನಿಲ್ವಾ ಬಂದ್ಲು ಅಂತ? ಬೇಜಾರಾಯ್ತಾ ನಾನು ಬಂದಿದ್ದು? ಯಾಕೆ ಬೇಜಾರಾಯ್ತು?
ಹ್ಞೂ ಮಾಡ್ಕೊಳ್ಳು, ಕಷ್ಟನೋ ಸುಖನೋ
ತೂ ಅದೆಲ್ಲ ಕಣಮ್ಮ, ಈಗ ನನ್ನ ನನ್ನ ಮಗಳು ಬಂದ್ಲು, ಹಾಂ ಅಷ್ಟೇ ಗೈಸ್, ಅದೇ ಹೇಳಿದ್ದು.
ಖುಷಿ ಆಯಿತು.
ಈಗ ನಾನು ಬರ್ಲಿಲ್ಲ ಅಂದರೆ ಅಷ್ಟಿದ್ರೂ ಬರ್ಲಿಲ್ಲ, ನಾನು ಅದಕ್ಕೋಸ್ಕರ ಬಂದಿದ್ದು ಅಷ್ಟೇ. ಇಲ್ಲ ನಮ್ಮ ಅತ್ತೆ ಹತ್ತುವಾಗ ಇರು, ಅದಕ್ಕೆ ನಾನು ಅಲ್ಲಿ ಇರ್ತೀನಿ ಆಯಿತು ಅಂತ ಅಂದಿದ್ದು. ನಮ್ಮ ಅತ್ತೆ ರೆಡಿಯಾಗ್ಬಿಟ್ಟಿದ್ಯಾ ಆಯಿತು, ಇದು ಬರೋಕೆ ಒಂದು ಎರಡು ಮೂರು ದಿನ ಅಂತ ಅಂದ್ಬಿಟ್ಟು ಕಳಿಸ್ಕೊಡ್ತು. ಆ ರೀಸನಿಗೆ ಬಂದಿದ್ದು ಅಷ್ಟೇ, ಇನ್ನೇನು ಇಲ್ಲ ಗೈಸ್.
ಯಾಕೆ ಕಳ್ಸಿದ್ರಿ?
ನಾವು ಅಳತೆ ಅಳತೆ ನೀನು ಅಳ್ಳಬೇಕು ಕಣ, ಅಳತೆ ಅಂತ ಅಳ್ಸಿದ್ವ. ಓದಿ ಕಣಮ್ಮ ಅತ್ತೆ, ನಾವು ಒಯ್ತಿರೋದಕ್ಕೆ ಏನು ಅನಿಸ್ತಿದ್ದತ್ತೆ, ನನಗೇನು ಅನ್ಸ್ತದು, ಬಿಟ್ಬಿಟ್ಟು ಹೋಯ್ತಿರೋದಕ್ಕೆ ನಿಮ್ಗೆ ಅನ್ಸ್ಬೇಕು ಅಂತ ಅಷ್ಟೇ.
ಹ್ಞೂ
ಆಮೇಲೆ ಇಷ್ಟು ದಿನ ಇದ್ದು ಹೋಯ್ತಿರೋದಕ್ಕೆ ಹೆಂಗೈತಿದ್ದತ್ತೆ ಅಂತ ತಕ್ಷಣ ತಗೋ ಅತ್ತೆ ಹೇಳೋಕೆ ಶುರು ಮಾಡ್ಕತ್ತು.
ಹಂಗೆ ಯಾರು ಒಂದು ವಾರ ಹದಿನೈದು ದಿನ ಇದ್ದು ಹೊರ್ಟೋಗ್ಬಿಟ್ರೆ
ಹ್ಞೂ ಗೈಸ್, ಆಮೇಲೆ ಅಮ್ಮ ನಮ್ಮ ಅತ್ತೆ ಹಾಸ್ಪಿಟ್ಲಿಂದ ಜೊತೆ ಬರೀ ಎಂಟು ದಿನ ಜೊತೆಲಿದ್ರಲ್ಲ ಹಾಸ್ಪಿಟ್ಲಿಂದ ಆಗಲೇ ನಮ್ಮ ಅಮ್ಮ ಬಂದು ಇಲ್ಲಿ ಊರಲ್ಲಿ ನಾನು ಅಳ್ತಾ ಇತ್ತು, ವೀಡಿಯೋ ಕಾಲ್ ಮಾಡೋವಾಗೆಲ್ಲ ನೋಡಿದ್ದೀನಿ.
ನಾನೇ ಹೇಳ್ತೀನಪ್ಪ.
ಹಂಗೆ ಗೈಸ್, ಅದೊಂಥರ ಅಟ್ಯಾಚ್ಮೆಂಟು. ಅದು ಬೇರೆಯವರಾದರೆ ಬೇರೆಯವ್ರಿಗೆ ಆ ಥರ ಅನ್ಸ್ಬಿಡ್ತೀನಿ, ನಮ್ಮ ನಮ್ಮವರೇ ಅಲ್ವಾ, ನಮ್ಮ ಫ್ಯಾಮಿಲಿಯವರೇ ನಮ್ಮ ಮನೆಯವರೇ ಅಂದಾಗ ಆ ಥರ ಆಯ್ತದೆ ಅಷ್ಟೇ. ಆ ರೀಸನ್ಗಳು ಬಂದಿದ್ದು, ಅದು ಬಿಟ್ಟರೆ ಇನ್ನೇನು ಇಲ್ಲ ಗೈಸ್. ರೆಡಿ ರೆಡಿ
ಅಯ್ಯೋ ಚೆನ್ನಾಗಾಗಿದೆ.
ಹೆಂಗಾಗಿದ್ದು? ಹಾಂ ಚೆನ್ನಾಗಾಗಿದ್ದ?
ಅಪ್ಪ ಅಪ್ಪ ಏನು ಸಮಾಚಾರ?
ಏ ಮಾತ್ರೆ ಕೊಡಿಲಿ ಒಂದ. ಹ್ಞೂ
ಏನಾಗಿದ್ದಾಳು?
ಅಪ್ಪ ನಾನು ಇಲ್ಲದೆ ಊಟ ನಿದ್ದೆ ಬಿಟ್ಬಿಟ್ಟಿದ್ಯಂತೆ.
ಹ್ಞೂ ಬಿಡಿನಿ.
ಮನ್ಸ್ ಮನ್ಸಿನ ಮೇಲೆ ನಿಗಾನೇ ಇರಲಿಲ್ಲ ಅವನಿಗೆ, ಮಗಳಿಲ್ಲ ಅದಕ್ಕೆ.
ಅಮ್ಮ ನಿನ್ ಗಂಡ ಎಂತ ಅಲ್ವ? ಏನಪ್ಪ ಅಪ್ಪ?
ನೀರು ಕುಡಿಲಿ. ಇದು ಮಾತ್ರೆ ಬೇರೆ ತೀರೋದು ಬಿಚ್ಚು.
ಅಪ್ಪ ಅವಮಾನ ಮಾಡ್ತಿದ್ಯಲ್ಲಪ್ಪ ನನಗೆ.
ಹ್ಞೂ ಈಗ
ಹ್ಞೂ ಬಿಟ್ಬಿಟ್ಟ ನೀವು ಊಟ ನಿದ್ದೆಲ್ಲನೆ ಅಂತ. ಆ ಅಪ್ಪ ಮಾತಾಡೋಣಮ್ಮ ನಿನ್ ಗಂಡನ್ನ.
ಹ್ಞೂ
ಅಪ್ಪ ನಂದು ಪೇ ಮಾಡಿ ಆಯ್ತು ತಗೊಳ್ವೆ. ಲಾ ವಾಳೆಗಿಲೆ ಹಾಕ್ಬಿಟ್ಟಿದ್ಯಾ ಕರಿಯ? ಇಡೀ ನಿನ್ಗೂ ತಗೊಂಡಿ ಆಯ್ತು. ಇರ್ಲಿ ತಗೊಳ ತಗೊಬಿಟ್ಟಿನಿ. ಡವ್ ಮಾಡೋರ್ ಕಂಡ್ರೆ ಆಗಲ್ಲ ನನಗೆ. ಲಾ ಬಲ್ಲ ಇಲ್ಲಿ.
ದುಡ್ಡು ಹೆಂಗೋ ಅಷ್ಟಿಂದ ಸೇವ್ ಮಾಡಿ ಇಟ್ಟಿದ್ದೆ ಎಲ್ಲನೂ.
ಹಾಂ
ನನ್ನ ಈಗ ಇಟ್ಕೊಟ್ಟೋಗು ಹೋಗಕ್ಕೆ ಎ ಟಿ ಎಮ್ ತರ್ಲಕ್ಕ ಕಾರ್ಡ.
ಹಾಂ ಹಾಂ ಎಷ್ಟು ಹಂಗೆ ಈಗ ಎಷ್ಟು ಬರೀ ಐವತ್ತು ರೂಪಾಯಿ ಖರ್ಚು ಮಾಡಿದೆ ಅಷ್ಟೇ.
ಹ್ಞೂ
ಬಂದಿದ್ದ ತಕ್ಷಣ ಅಷ್ಟೇ ಐವತ್ತು ರೂಪಾಯಿ ಗೈಸ್ ಅಷ್ಟೇ ನಾನು ಖರ್ಚು ಮಾಡಿಸಿದ್ದು.
ಹೋಗೋ ಗಂಟೆನ ಅಷ್ಟರಲ್ಲೇ ಇರಬೇಕು, ಅಷ್ಟರಲ್ಲೇ ಇರ್ಬೇಕು ಇನ್ನು ಹೋಗೋ ಗಂಟ.
ಇಡೀ ಆಯಿತು ಐವತ್ತು ರೂಪಾಯಿಲಿಯೇ ನೋಡಮ್ಮ ಎಷ್ಟು ಖಾಲಿ ಅದು ಅಂತ. ಇದು ಒಂದು ಈಗ ತಿನ್ನೋಕ್ಕೆ, ಇನ್ನೊಂದು ಆಮೇಲೆ ತಿನ್ನೋಕ್ಕೆ.
ಹ್ಞೂ
ಹಿಂಗೆ ನಮ್ಮ ಐಡಿಯಾ.
ಆಯಿತು ಕಣೆ.
ಅಮ್ಮ ಯಾಕಮ್ಮ ತಿಂದೆ ಐಸ್ ಕ್ರೀಮಾ? ಅದೇನೋ ಆಗದೆ ಥೂ ತಿಂದ್ಬಿಟ್ಟಿಲ್ಲಮ್ಮ ಕೆಳಗೆ ಏನೋ ಆಗದೆ.
ಹ್ಞೂ
ನಮ್ಮ ಕೌಟ್ಲವರ ಅಪ್ಪ ಗೈಸ್ ನಮ್ಮ ಅಪ್ಪ ಸೂತ್ಕ ತೆಗಿಯಕ್ಕೆ ಮನೆ ಕ್ಲೀನ್ ಮಾಡ್ತಾ ಇರೋದಕ್ಕೆ ಒಂಚೂರು ಕೆಲಸ ಮಾಡಕ್ಕೆ ಅಮ್ಮ ಹೆಲ್ಪ್ ಮಾಡ್ಕೊಡು ಅಂದ್ರೆ ಹೊಲ್ಕೋಗಿ ಮಲ್ಕೊ
ಏನಾಗಲ್ಲ ಕಣೆ. ಏನು ಎಲ್ಪಿಲ್ಲ ಕಣವ, ಬರೀ ಮೂಟೆ ಐತೆ, ರಾಗಿ ಮೂಟೆಗಳು ಎತ್ತಕ್ಕದ ನಮ್ಮ ಕೈ, ಅಕ್ಕಿ ಮೂಟೆ ರಾಗಿ ಮೂಟೆಗಳ.
ಅಪ್ಪ ನಾನು ಹೊಲ್ಕೋಗಿ ಮಲ್ಕೊಬಿಡ್ತೀನಿ, ನನ್ನನ್ನು ಮಾತ್ರ ಕರಿಬೇಡಿ ಅಂತ.
ಹಾಂ
ಅಪ್ಪ ಅಪ್ಪ
ಇರತ್ತೆ ಇದು ಕುಳ್ಳಿರತ್ತೆ.
ಅಪ್ಪ ಇದೆಲ್ಲ ಮೂರು ವರ್ಷ ಹಿಂದೆ ತಗೊಂಡಿರೋ ಫೋಟೋಸು ನಾನು. ಯಾವಾಗಮ್ಮ ತಗೊಂಡಿದ್ದು? ಮೂರು ವರ್ಷ ಆಯ್ತಲ್ವಮ್ಮ?
ಟ್ರಿಪ್ ಹೋಗಿದ್ವಲ್ಲ.
ಗೈಸ್ ಇದು ಮುರುಡೇಶ್ವರ ಬೀಚಲ್ಲಿ ತಗೊಂಡಿದ್ದು ಫೋಟೋಸು ಗೈಸ್ ನಾನು. ಏನು ಚೆನ್ನಾಗವನೆ ಅಲ್ವಾ ಅವರ?
ಸಖತ್ತಾಗೈತೆ.
ನನ್ನ ನನ್ನ ನನಗೆ ನೋಡಿದ್ರೆ ನಾನೇ ಚೆನ್ನಾಗವನೆ ಅನ್ನಿಸ್ತೈತೆ ಗೈಸ್. ಯಾವ ಫೋಟೋದಲ್ಲಿ ಗೊತ್ತಾ? ಈ ಫೋಟೋದಲ್ಲಿ ನೋಡಿದ್ರೆ. ನಮ್ಮ ಅಮ್ಮಂದು ನಮ್ಮ ಅಪ್ಪಂದು ಫೋಟೋ ಇದು. ಹೊರ ಏನು ಸ್ಮಾರ್ಟ್ ಆಗಿದೆಯೋ ಗೈಸ್. ಸೀರಿಯಸ್ ಆಗಿ ಇದೆಲ್ಲ ಮನೆ ಕ್ಲೀನ್ ಮಾಡ್ಬೇಕಿದ್ರೆ ಸಿಗ್ತೆ ಹೆಂಗೆ ಹೆಂಗೆ ಅವ್ರೆ ಅಂದರೆ ನನ್ನ ನನಗೆ ನಾನು ಚೆನ್ನಾಗಿದ್ದೀನಿ ಅನ್ನಿಸ್ತು. ಬಟ್ ಇವ್ರ ಫೋಟೋ ಸಿಗ್ತಾ ಗೈಸ್ ಹೆಂಗೆ ಅವರೇ ಅಂದರೆ. ವರ ವರ
ಹ್ಞೂ ಏನು ಕೊಡೋದು?
ಅಪ್ಪ ಅಪ್ಪ ಇದ್ದಾಗ ಸಿಗ್ಬೇಕಾಯ್ತು ಈ ಫೋಟೋ.
ಅಪ್ಪ ಇಲ್ಲಿ ಅವನ?
ಅಪ್ಪ ನೋಡಿ ಯಾವ ಕಡೆಗೆ ಹೆಂಗೆ ತಿರ್ಕೊಂಡಿದ್ದು. ಕನ್ನಡಕ ಹಾಕೋಬಿಟ್ಟು ನಿನ್ ಗಂಡ ಯಾರೋ ನೋಡ್ತಾ ಇರೋದು ಕಣಮ್ಮ, ಪೋಸ್ಟ್ ಕೊಡ್ತಿರೋದು ನಿನ್ ಜೊತೆಗೆ. ಕನ್ನಡಕ ಹಾಕಿ ಇನ್ನೊಬ್ರು ಅದನ್ನ ನೋಡ್ತಿರೋದು ನಿನ್ ಗಂಡ.
ಯಾರು?
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ವರ ಗೈಸ್ ಇನ್ನೊಂದು ಫೋಟೋ ಐತೆ ರೀ, ತೋರಿಸ್ತೀನಿ ಗೈಸ್.
ಹ್ಞೂ ಏಯ್
ಇಲ್ಲಿ ಹೆಂಗವ್ರೆ
ಇಲ್ಲ ಯಾವುದದು? ಅಯ್ಯ ಚೆನ್ನಾಗಿವಿ, ಚೆನ್ನಾಗಿದೆ.
ಗೈಸ್. ಆಮೇಲೆ ನಮ್ಮ ಸ್ಕೂಲ್ ಫೋಟೋಸ್ ಎಲ್ಲ ಸಿಕ್ಕಿತ್ತು, ನಾನು ತೋರ್ಸೋದ ಅನ್ಕೊಂಡೆ, ಬಟ್ ಆ ಟೈಮಲ್ಲಿ ಮಿಸ್ ಆಗೋಯ್ತು ತಿರ್ಗಾದೆಲ್ಲೋ.
ನಾನವ ನಾನು ಈಗ ಬಂದಿದ್ದು ಈಚೆಗೆ ಅಷ್ಟೊಂದು ಕೂತಿದ್ದೆ ಸುಮ್ಮ ಕುಂತಿ ಹಂಗೆ.
ನಾನು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ
ಅಯ್ಯೋ ನೀವು.
ಗೈಸ್. ಏನೋ ಬಲ್ಲಳಿಗೆ ಹೋದ್ರೆ ಕೆಲಸ ಸಾಕ್ತಾ ಇಲ್ಲ ಗೈಸ್.
ಹಾಂ, ಅಲ್ಲೇ ಇರೋ ಪಾಪ, ಅವಳಿಗಾರ ಕೆಲಸ ಆಗೋದು, ಹುಷಾರಿಲ್ದದಳ್ನಾರ ನೋಡ್ಕೊಂಡಿರಾಗೋದು.
ಬಲ್ಲಳಿಗೂ ನಾನು
ಇಲ್ಲಿ ಬಂದು ಸುಮ್ಮ ಕುಂತ್ಕೊಳತ್ತದೇನೋ. ಏನು ಮಾಡಿದೆ ಬಂತಿಂದ?
ಗೈಸ್ ಬಲ್ಲಳಿಗೆ ಬಂದರೆ ಯಾಕೋ ಸೋಂಬೇರಿತನ ಗೈಸ್ ನನಗೆ.
ಏನು ಮಾಡಿಲ್ಲ.
ಮಲ್ಕಿದ್ರೆ ಮಲ್ಕನ, ಕೂತಿದ್ರೆ ಕುತ್ಕನ, ಊಟ ಮಾಡ್ತಾರೆ ಊಟನೇ ಮಾಡ್ತೇನ.
ಅಮ್ಮ ಅಮ್ಮ ಇದು
ಅದು ಬಲ್ಲಳಿ ಬಂದರೆ ನಾನು ಸೋಂಬೇರಿ ಅರ್ಪಿತ ಆಗ್ತೀನಿ,
ಅದೇ ಇದು ನೀರು ಸುಂಕಲ್ ನೀರಲ್ವ ಅದಕ್ಕೆ.
ಅದಕ್ಕೆ ಸೋಂಬೇರಿ ಅರ್ಪಿತಾ, ಅರ್ಪಿತಾ ಅಲಿಯಾಸ್ ಸೋಂಬೇರಿ ಅರ್ಪಿತಾ. ಮಾತಾಡಮ್ಮ ಏನಮ್ಮ,
ತಾಯಿ ನಾಲ್ಕು ಗಂಟೆ ಆಯ್ತದೆ, ಏನು ಮಾತಾಡೋದು, ಹೋಗು ಕೆಲಸ ಮಾಡಿದವರು ನೀನು.
ಹೋಗು ಕೆಂಪೇನುಂಡಿಗೆ ನಾನು ಮಾಡ್ಕೋತೀನಿ,
ಹಾಂ, ನಾವು ಓನಾ ಹತ್ತೆ ಬಿಡ್ತೀನಿ ನಾಲ್ಕು ಗಂಟೆ ಬಸ್ಸು.
ಹೋಗು ಹೋಗು. ಗೈಸ್ ನಿಜ ನಮ್ಮ ಅಮ್ಮ ಇಲ್ಲ ಅಂದಾಗಲೂ ನಮ್ಮ ಮನೆ ಕೆಲಸ ನಾನು ಒಬ್ಬಳೇ ಇರ್ತೀನಲ್ಲ, ಎಲ್ಲ ಕೆಲಸನೂ ಮಾಡ್ಕೊಬಿಟ್ಟಿರ್ತೀನಿ.
ಅದೇ ತಾಯಿ ಕಂಡ್ರೆ ತಲೆನೋವು ಮಕ್ಳಿಗೆ, ತಾಯಿದಿರ್ ಕಂಡ್ರೆ ತಲೆನೋವು ಅಂತ.
ನಮ್ಮ ಅಮ್ಮನ ನಮ್ಮ ಅಮ್ಮ ಎಲ್ಲಾರು ಹೋದ್ರೆ ಎಲ್ಲ ಹೊಲ್ದಲ್ಲಿ ಕೆಲಸ ಇದ್ರಲ್ಲ, ಮನೆ ಕೆಲಸ ಎಲ್ಲ ಆರಾಮಾಗಿ ಬೆಳಗ್ಗೆ ಬೆಳಗ್ಗೆನೆ ಮುಗಿಸ್ಬಿಟ್ಟಿರ್ತೀನಿ. ಅದೇ ನಮ್ಮ ಅಮ್ಮ ಇದ್ರೆ ಅಯ್ಯೋ ಮಾಡ್ಕತ್ತೆ ಬಾ, ಅಯ್ಯೋ ಮಾಡ್ಕತ್ತೆ ಬಾ ಅನ್ನಂಗೆ ಆಗಿರುತ್ತೆ ಗೈಸ್ ನನಗೆ.
ಅದೇ
ಈಗ ಬಂತ ನಾನು ಏನಂದ್ರೆ ಏನು ಮಾಡಿಲ್ಲ ಗೈಸ್. ಬಂದ್ಬಿಟ್ಟು ಅದೊಂಚೂರು ಏನೋ ಪಾತ್ರೆ ಎಲ್ಲ ಮಾ ಸಜ್ಜದ ಮೇಲೆ ಇದ್ದಿದ್ದು ಪಾತ್ರೆ ಇನ್ನು ಸ್ವಲ್ಪ ಇದ್ದಿದ್ದನ್ನ ಕೆಳಕ್ಕೆ ಹಾಕೊಟ್ಟೆ, ಅಷ್ಟೇ ಮಾಡಿದ್ದು.
ಅಷ್ಟೇ.
ಆ ರೂಮಲ್ಲಿ ಸ್ವಲ್ಪ ಕೆಲಸ ಮಾಡಿಕೊಟ್ಟೆ. ಅದು ನನ್ನ ಮೇಕಪ್ ಐಟಮ್ಸು ಅದೇನೇನೋ ಇರುತ್ತಲ್ಲ ಅದರಲ್ಲಿ ಬಾಕ್ಸ್ಗಳೆಲ್ಲ ತೊಳೆದಿಟ್ಬಿಟ್ಟು ಅದಷ್ಟೇ ಮಾಡಿರೋದು, ಇನ್ನೇನು ದಬ್ಬಕ್ಕಿಲ್ಲ ನಾನು. ಬರ ಇನ್ನು ನಾಲ್ಕು ದಿನ ಪೂರ್ತಿ ನಂದೇ ಕೆಲಸ ಗೈಸ್.
ಸೊ ಇವತ್ತೇ ಇಪ್ಪತ್ತು ಮಾಡಾಕ್ಬಿಟ್ಟಿದೆ ನಾಲ್ಕು ದಿವಸ
ನಾಲ್ಕು ದಿನ ಪೂರ್ತಿ ನಮ್ಮ ಅಮ್ಮಂಗೆ ಕೆಲಸ ಮಾಡ್ಕೊಡ್ತೀನಿ, ಇವತ್ತು ಮಾಡ್ಕೊಟ್ಟಿಲ್ಲ ಅಂದ್ರು ಅಲ್ವಮ್ಮ? ಅಮ್ಮ ನಾಲ್ಕು ದಿನ ಪೂರ್ತಿ ಕೆಲಸ ಮಾಡ್ಕೊಡ್ತೀನಿ ಗೈಸ್ ನಮ್ಮ ಅಮ್ಮಂಗೆ ನಾನು. ವಾ ಕೃಷ್ಣಪ್ಪ ಹೋಯ್ತಾನೆ ಅಂದಿದ್ಕೆ ನೋಡಿರ್ ಹೋಗೋನು ಅಂದಿ ಕಣ್ ಕೃಷ್ಣಪ್ಪ ನಿನ್ನ.
ಹ್ಞೂ ಏ ಯಾಕವ್ವ, ಏನ್ ಏ ಏನು ಕೊಡಿಕಿಲ್ಲ ಏನಿಲ್ಲ, ಸುಮ್ ಸುಮ್ಮನೆ ನೀವು ಅವನ ಮಗಳ ಏನು ಗೋಯಂದ ಕೊಟ್ರೆ ಸರಿ, ನಮ್ಗೆ ಯಾವ ಸೂತ್ಗೂ ಇಲ್ಲ ಏನೂ ಇಲ್ಲ.
ಇಲ್ಲಿ ನೋಡು, ನಿನ್ ಬತ್ತಿ ಅಂತ ಚೇರೆಲ್ಲ ರೆಡಿ ಮಾಡ್ಕೊ ಕುಂತವನಿ. ನಮ್ಮ ಮನೇಲಿ ಸೂತ್ಕ ನೀವು ಕುಡ್ದರಿಯಾ? ಏನು ಕುಡ್ದೆ ಹೇಳಿ, ಇಂಥದ್ದು ಬೇಕು ಅಂತ ಹೇಳಿ ಮಾಡ್ಕೊಟ್ಟದು.
ಜ್ಯೂಸ್ ಮಾಡ್ಕೊಡಲ್ಲ ಕೃಷ್ಣಪ್ಪಂಗೆ.
ಜ್ಯೂಸ್ ಕುಡಿಯಲ್ಲ ನಾನು, ಆಲ್ಕೋಹಾಲು
ಕಾಫಿ ಟೀ ಆಲ್ಕೋಹಾಲ್ ಇಷ್ಟೊತ್ತಂತೆ ನಮ್ಮ ಅತ್ತೆನ ಮದುವೆ ಮಾಡ್ಕೊಟ್ಟಿರೋದು ಯಾಕೆ ನಿಮಗೆ?
ಕುಡಿಬೇಡ. ಹಾಂ, ಆಲ್ಕೋಹಾಲ್.
ಆಲ್ಕೋಹಾಲ್ ಕುಡಿಸಕ.
ಓ ಆಲ್ಕೋಹಾಲ್ ಕುಡ್ಸಕ್ಕಂತೆ ಅಮ್ಮ. ಡಾ ಏನು ಸಮಾಚಾರ? ಆ ಪಾರ್ಸಲ್ ಎತ್ಕೊಳ್ಳಿ, ನಿನಗೋಸ್ಕರ ತಿಂಡಿ ತಂದ. ನೀವು ಮೂಟೆ ಮೂಟೆಗಟ್ಟಲೆ ತಿಂಡಿ ತನ್ಕವ್ರಕ್ಕ ಯಾರಿಗೆ ಸಿಕ್ಕಾರು? ಹಾಂ ಬೇಗ ಬನ್ನಿತಾ ನೋಡು, ಮೂಟೆಗಟ್ಟಲೆ ತಿಂಡಿ ತರ ಅಕ್ಕ ಇಲ್ಲಿ ಸಿಕ್ಕಳು, ಯಾರಿಗೆ ಸಿಕ್ಕಿದರು?
ತಿಂಡಿನದು
ನಿಜ ಕಣ, ಬಾ ಬೇಗ.
ಸಾಮಾನು ಉಡಿ ಸಾಮಾನು
ಹಾಂ ಉಡಿ ಸಾಮಾನ್ಯಕ್ಕೆ ನಮ್ಮಟ್ಟಿಗೆ ಬಂದು
ಸ್ಮೆಲ್ಲಲ್ಲೇ ಗೊತ್ತಾಯ್ತದೆ.
ಏ ಬಿಡುದು ಜ್ಯೂಸ್ ಬಟ್ಲು ಮನಿತ ಹೊಡೆದೈತೆ, ಬಲ ಬೇಗ ಎತ್ಕೋ.
ಸುಳ್ಳು ಸುಳ್ಳು.
ಏ ಬಾ ಎತ್ತ ಕೆಳಗ್ಲದು ಬಟ್ಟೆ ಇಲ್ಲ ನೋಡು. ಅವನ್ಗೊಂದು ಸೀರೆ ತಗೊಂಡೀನಿ, ಆಮೇಲೆ ಏನೇನೋ ತಗೊಂಡೀನಿ ಬಾತ್ಕೆ.
ಇದು ಅವ್ವ ತಗೊಂಡಿದ್ದೆ ಗುಜ್ಗಣಪುರದಲ್ಲಿ ವಸ್ ನಿಮ್ ನಿಮ್ಗಳು ವಸ್ತು ವಸ್ತು ಐತಲ್ಲ, ಅದೆಲ್ಲ ತಂದು ಮಡಗಿದ್ದೆ.
ಪುರದಲ್ಲಿರೋ ವಸ್ತುಗಳು ನಮ್ಮ ವಸ್ತುಗಳು ಯಾಕೆ ತಕನ?
ಅಯ್ಯೋ ಬೆಳಗೋತ.
ಮುಡ್ಸ್ಕನ ಹೇಳು,
ಏನು ಎರಡು ಪಾತ್ರೆ ವ್ಯಾಪಾರ ಇಲ್ಲ ಹೊರಟ್ಲಿ ಅಂತಿದೆ.
ಮುಡ್ಸ್ಕನ ಹೇಳು. ಈಗ ಆಯ್ತು, ಈಗ ಒಂದು ಒಂದು ಕೈ ಟಚ್ ಮಾಡ ಗೈಸ್.
ಬೆಳಿಗ್ಗೆ ಬೇರೆ
ನಾ ಮಟ್ಲಿ ನಮ್ಮ ಅವ್ವ ಬಂದಿದ್ದೆ ತಡ, ಎಲ್ಲ ಬೆಳಗ್ಸಿ ತುಂಬಿಸಿ ಹಾಕ್ಬಿಟ್ಲು ಅತ್ತಾಗೆ ನಿಂಗಮ್ಮ.
ಬಂದ ಕುತ್ಕೊಂಡವಳು ನಾನು.
ಹಾಂ ಹಾಂ, ಇನ್ನು ಕೆಳಗ್ಲದು
ಹಾಟ್ಲಿ ಮೇಲೆ ಎಲ್ಲ ಪೂರ್ತಿ ಆಗೋಯ್ತು. ಕೆಳಗಡ್ದು ನಾಲ್ಕು ಬಟ್ಟೆ ಹರಿದ್ಬಿಟ್ಟು ತಗೊಂಡು ಹಾಟ್ಲಿ ಮೇಲೆ ಕಡ್ಕದೆ.
ಹಾಂ
ಹಾಟ್ಲಿ ಮೇಲೆ ಕಡ್ದ್ಬಿಟ್ಟು ಮತ್ತೆ
ಹಾಂ ಮುಡ್ಸ್ಕನ ಹೇಳು ಅದಕ್ಕೆ. ಓ ಒಂದು ಬಿಟ್ಟು ಟಚ್.
ಅಯ್ಯ ಮುಡ್ಸ್ಬಿಟ್ಟೆ ನನ್ನ ಕೈ ಮುಡ್ಸ್ಬಿಟ್ಟೆ.
ಈಗ ಏನು ಬುಕ್ ಮಾಡ್ಕೊಡ್ಬೇಕು ನಿಂಗೆ ಹೇಳು.
ಇದು ಮಾ ಇದು ಮಾಡು.
ಏನ
ಹಾಂ, ಬೆಡ್ಶೀಟ್ಗಳ.
ಬೆಡ್ಶೀಟು ಸಾಕಾ?
ಹಾಂ, ಎರಡೆರಡು ನಾಲ್ಕು ನಾಲ್ಕು ಮಾಡು.
ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನಾನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. And thank you.